ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಅವ್ರು ಮಾಡಿರ್ತಕ್ಕಂಥ ಸಾಲು ಸಾಲು ಭ್ರಷ್ಟಾಚಾರಗಳು ಇವತ್ತು ಸ್ವತಃ ಮುಖ್ಯಮಂತ್ರಿನೇ ಒಪ್ಕೊಂಡಿರೋದ್ರಿಂದ ಕೂಡಲೇ ಅವ್ರು ರಾಜೀನಾಮೆ ಕೊಡಬೇಕಂತೇಳಿ ಇವತ್ತು ಮೂಡ ಹಗರಣ ಇರ್ಬೋದು, SCPTSP 25,000 ಕೋಟಿ ಹಣವನ್ನು ಗುಳುಂ ಮಾಡಿರ್ತಕ್ಕಂಥದ್ದು, ಮತ್ತು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ 187 ಕೋಟಿ ಸಾರಾಯಿ ಅಂಗಡಿಗಳವ್ರಿಗೆ, ಜ್ಯುವೆಲರಿ ಶಾಪ್ಗಳವ್ರಿಗೆ, ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟಿಗಳಿಗೆ ಇವರು ವರ್ಗಾವಣೆ ಮಾಡಿ 89 ಕೋಟಿ ಮಾತ್ರ ಹಗರಣ ಆಗಿರೋದು ಅಂತೇಳಿ ಇವತ್ತು ಸಿದ್ದರಾಮಯ್ಯನವರು ಒಪ್ಕೊಂಡಿರೋದ್ರಿಂದ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಇವತ್ತು ಮೂಡ ಹಗರಣ ಸಾವಿರಾರು ಕೋಟಿ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಬೆಲೆ ಏರಿಕೆಗಳು, ಅದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರ್ಬೋದು, ದಿನನಿತ್ಯದ ಬಳಕೆ ವಸ್ತುಗಳು ಏರಿಕೆ ಮಾಡಿರ್ತಕ್ಕಂಥದ್ದು, PSI ಇವತ್ತೇನ ಸತ್ತಿದ್ದಾರೆ ಅದಕ್ಕೆ ಕಾರಣ ಆಗಿರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರ ಕಾಂಗ್ರೆಸ್ ಸರ್ಕಾರ. ಭ್ರಷ್ಟಾಚಾರ ಅಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದರೆ ಭ್ರಷ್ಟಾಚಾರ. ಸಿದ್ದರಾಮಯ್ಯನವರು ಅಹಿಂದ ಪರವಾಗಿರ್ತೀನಿ ಅಂತೇಳಿ ಬಂದು ಇವತ್ತು ಅಹಿಂದ ವಿರೋಧಿ ಅಂತೇಳಿ ಇವತ್ತು ಹಣಪಟ್ಟಿಕೊಂಡು ಅವರು ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ನಾವು ಪಾದಯಾತ್ರೆ ಮಾಡ್ತಾ ಇದ್ವಿ. ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಅವ್ರು ಮಾಡಿರ್ತಕ್ಕಂಥ ಸಾಲು ಸಾಲು ಭ್ರಷ್ಟಾಚಾರಗಳು ಇವತ್ತು ಸ್ವತಃ ಮುಖ್ಯಮಂತ್ರಿನೇ ಒಪ್ಕೊಂಡಿರೋದ್ರಿಂದ ಕೂಡಲೇ ಅವ್ರು ರಾಜೀನಾಮೆ ಕೊಡಬೇಕಂತೇಳಿ ಇವತ್ತು ಮೂಡ ಹಗರಣ ಇರ್ಬೋದು, SCPTSP 25,000 ಕೋಟಿ ಹಣವನ್ನು ಗುಳುಂ ಮಾಡಿರ್ತಕ್ಕಂಥದ್ದು, ಮತ್ತು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ 187 ಕೋಟಿ ಸಾರಾಯಿ ಅಂಗಡಿಗಳವ್ರಿಗೆ, ಜ್ಯುವೆಲರಿ ಶಾಪ್ಗಳವ್ರಿಗೆ, ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟಿಗಳಿಗೆ ಇವರು ವರ್ಗಾವಣೆ ಮಾಡಿ 89 ಕೋಟಿ ಮಾತ್ರ ಹಗರಣ ಆಗಿರೋದು ಅಂತೇಳಿ ಇವತ್ತು ಸಿದ್ದರಾಮಯ್ಯನವರು ಒಪ್ಕೊಂಡಿರೋದ್ರಿಂದ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಇವತ್ತು ಮೂಡ ಹಗರಣ ಸಾವಿರಾರು ಕೋಟಿ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಬೆಲೆ ಏರಿಕೆಗಳು, ಅದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರ್ಬೋದು, ದಿನನಿತ್ಯದ ಬಳಕೆ ವಸ್ತುಗಳು ಏರಿಕೆ ಮಾಡಿರ್ತಕ್ಕಂಥದ್ದು, PSI ಇವತ್ತೇನ ಸತ್ತಿದ್ದಾರೆ ಅದಕ್ಕೆ ಕಾರಣ ಆಗಿರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರ ಕಾಂಗ್ರೆಸ್ ಸರ್ಕಾರ. ಭ್ರಷ್ಟಾಚಾರ ಅಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದರೆ ಭ್ರಷ್ಟಾಚಾರ. ಸಿದ್ದರಾಮಯ್ಯನವರು ಅಹಿಂದ ಪರವಾಗಿರ್ತೀನಿ ಅಂತೇಳಿ ಬಂದು ಇವತ್ತು ಅಹಿಂದ ವಿರೋಧಿ ಅಂತೇಳಿ ಇವತ್ತು ಹಣಪಟ್ಟಿಕೊಂಡು ಅವರು ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ನಾವು ಪಾದಯಾತ್ರೆ ಮಾಡ್ತಾ ಇದ್ದೀವಿ.